ನೋಡ್ತೀರಿ. ಹಂಗೆ ಮಗ, ಚಿಕ್ಕ ಮಗ ಮೊನ್ನೆ ಏಳನೇ ತಾರೀಕು ಕೊಡ್ತಾ ಆಯ್ತು. ನಾವು ನಿಮ್ಮನ್ನು ಕೇಕ್ ಕಟ್ ಮಾಡಿ ಪಾರ್ಟಿ ಮಾಡಲ್ಲ, ಜನಕ್ಕೆ ಕೊಟ್ಬಿಡೋಣ ಅಂತ. ಯಾಕಂದ್ರೆ ಇನ್ನು ಆ ಕಡೆ ನಾವು ಆ ಸಂಸ್ಕೃತಿ ಎಲ್ಲ ನಮ್ದು. ಆ ಕಡೆ ಇವತ್ತು ನಾಳೆ ಚಿರಂಜೀವಿ ದುರ್ಗ ಅಂತ, ದೊರೆ ದುರ್ಗ, ಈ ಚಿರಂಜೀವಿ ದುರ್ಗ ಅಂತ ಹೆಂಗೆ ದುರ್ಗಮ್ಮ ಇದ್ದಾನೆ ಹಂಗೆ ದೊಡ್ಡಿದ್ದಾನೆ. ನನ್ನ ಫಸ್ಟ್ ಐದು ವರ್ಷಕ್ಕೊಂದು ಅಪ್ಪ ಅಂತಂತ ಪುಣ್ಯಾತ್ಮ. ಒಂದ್ಸರಿ ನಿಮ್ಮ ಆಶೀರ್ವಾದ ಮಕ್ಕಳ ಮೇಲಿರ್ಲಿ. ನಾಳೆ ನನ್ನ ಮಗನ ಹುಟ್ಟಬ್ಬ, ಮೊನ್ನೆ ಬಂದ ಇಬ್ಬರು ಸೇರಿ ಒಟ್ಟಿಗೆ ನಿಂತು ಜನಸೇವೆ ಮಾಡ್ಲಿ. ನಿಮ್ಮ ಆಶೀರ್ವಾದ ಒಂದ್ಸರಿ ಜೋರಾಗಿರ್ಲಿ. ನಿಮ್ಮ ಚಪ್ಪಾಳೆ ಮೂಲಕ ನನ್ನ ಮಗ ನಮ್ಮ ಮಕ್ಕಳ ಮೇಲೆ ಆಶೀರ್ವಾದ ಮಾಡಿ. ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಇಷ್ಟೇ, ನಿಮ್ಮ ಮಕ್ಕಳು ಬರ್ತಡೇ ದಿವಸ ಅಂದಾಶ್ರಮಕ್ಕೆ ಹೋಗಿ ಸಾಧ್ಯವಾದ ಇಬ್ಬರಿಗೆ ಬಟ್ಟೆ ಕೊಡಿಸಿ. ಇಬ್ಬರಿಗೆ ಸಾಧ್ಯವಾದ ಇಬ್ಬರಿಗೆ ಮಕ್ಕಳ ಫೀಸ್ ಕಟ್ಟಿ, ಸಾಧ್ಯವಾದ ಇಬ್ಬರಿಗೆ ಸೀಟ್ ಕೊಡಿಸಿ. ಆಗುತ್ತಾ? ಪಟಾಕಿ ಹೊಡೆದು ಕೇಕ್ ಹಳ್ಳ ನೀರು. ಇನ್ನು ಸ್ಟೂಡೆಂಟ್ಗಳು, ಈ ಯುವಕರು ತಗೊಂಡೋಗಿ ಹೆಣ್ಮಕ್ಳು ಗಂಡ್ಮಕ್ಳು ಹಾಸ್ಟೆಲ್ ಕಾಡುಗಳು ತಗೊಂಡು ನೀರಿಕ್ತಾ ಇದ್ರು. ಕಣ್ಣಿಂದ ನೋಡಿ ನಾನು ಸ್ವಲ್ಪ ನೀರಿಕ್ಕಿದ್ದೆ ಮೇಲೆ, ನೀವು ಸ್ವಲ್ಪ ನೀರಿಕ್ಕಿ ನಿಮ್ಮ ಅಕ್ಕಪಕ್ಕ ಬೋರ್ ಎಲ್ಲ ದಯವಿಟ್ಟು ನೀರು ಕೊಡಿ. ಮಾಡ್ತೀರಾ ಮಾಡಲ್ವಾ? ಕಂಡರ ಮನೆ ಬಗ್ಗೆ ನೋಡೋದು ಮಾತ್ರ ಬಿಟ್ಕೊಡಿ. ಇದೊಂದು ಲಾಸ್ಟ್ ವಿನಂತಿ. ಯಾವ್ದಾರು ಒಂದು ಹೆಣ್ಮಗು ಕೆಲ್ಸ ಹೋಗ್ತಿದ್ರೆ ಹೆಣ್ಮಕ್ಳು ಎಲ್ಲಿ ಇವ್ರು ಹಾಕ್ತಾರೆ ಎಂತೆಂತ ಪುಣ್ಯಾತ್ಮರು ನೀವೇ, ನಾವು ನಿಮ್ ಚಿರಋಣಿ. ನೀವೆಲ್ಲ ಬರ್ಲಿಕ್ಕೆ ದಾರಿ ಮಾಡಿದ್ರೆ ಅವರೇ. ಯಾರು ಬರ್ತಾರೆ, ಯೂಟ್ಯೂಬ್ ಮಾಡ್ಕೊಂತಾರೆ, ಇನ್ಸ್ಟಾಗ್ರಾಮ್ ಮಾಡ್ಕೊಂತಾರೆ, ಹಾಕ್ತಾರೆ. ಮೊನ್ನೆ ಯಾರೋ ಹೋಗ್ಬಣವಂತ ಹಾಕಿದ್ದ ಮಕ್ಕಳು ಗೊತ್ತಿಲ್ಲ ನಾವು ಬೈಯೋದು ಹೆಂಗೆ ಅಂತ. ನಮ್ ಜನ ಬೈಯೋದು ಗೊತ್ತ, ಮಕ್ಕಳು ಗೊತ್ತಾರ ಸುಮ್ಕಾಗ್ತಿತ್ತು. ಹಿಂಗೆ ತಾಯರು ಮತ್ತೆ ಅಣ್ತಮ್ಮರು ತಮ್ಮಂದ್ರು ಅಕ್ಕಿ ತಂದು ಕೊಟ್ಟಿರಿ, ಬೆಲ್ಲ ತಂದು ಕೊಟ್ಟಿರಿ, ಕಾಣಿಕೆ ಡಬ್ಬಿ ದುಡ್ಡು ಹಾಕಿ ಯಾಕೆ ಕ್ಲಾಸ್ ಹಾಕ್ತಿ ಅಂದ್ರೆ ಕಾಣಿಕೆ ಡಬ್ಬಿ ಒಂದೊಂದು ರೂಪಾಯಿ ಹಾಕಿರ್ತೀರಿ, ಅಕ್ಕಿ ತಂದು ಕೊಟ್ಟಿರಿ, ಬೆಲ್ಲ ತಂದು ಕೊಟ್ಟಿರಿ, ಸ್ಯಾರಿ ತಂದು ಕೊಟ್ಟಿರಿ. ದಯವಿಟ್ಟು ನಿಮ್ಗೆ ವಿನಂತಿ ಅಂದ್ರೆ ಕಂಡ ಬಗ್ಗೆ ಮಾತಾಡಬೇಡಿ, ಸಾಲ ಮಾಡಬೇಡಿ. ಇಷ್ಟೇ ನಿಮ್ಗೆ ಹೇಳೋದು ಆಯ್ತಾ? ಒಂದೇ ಸರಿ ಜೋರಾಗೆ ಯಾರ್ಯಾರು ನಮ್ಮ ಕಾಣಿಕೆ ಡಬ್ಬಿ ದುಡ್ಡು ಹಾಕಿದೆ ನಿಮ್ಗೆಲ್ಲ ಒಂದು ನಮ್ಮ ದೇವಸ್ಥಾನ ಕಡೆಯಿಂದ ಕೊನೆಯದಾಗಿ ಒಂದು ವಿನಂತಿ, ಪ್ರಸಾದ ಬೇಕಾದ ತಗೊಳ್ಳಿ, ಬ್ಯಾಡವಾದ ದಯವಿಟ್ಟು ಅಷ್ಟು ತಗೋಬೇಡಿ. ಕೊರೋನಾ ಬಂದಾಗ ನಲವತ್ತೆರಡು ಜನ ಹಾಕಿದ್ದೆ ನಾನು, ಹದಿನೆಂಟು ಜನ ಹೆಣ್ಮಕ್ಳಿದ್ರು. ಇದೇ ಮನೆ ನಮ್ಮ ಮಕ್ಕಳನ್ನ ಸರಿಸಿ ಮಕ್ಕಳ ಹೊರತು ಯಾರು ಕೆಲಸ ಮಾಡ್ತಿರ್ಲಿಲ್ಲ. ನಮ್ಮ ಅಮ್ಮ ಪಾತ್ರೆ ಬಳಸಿ ಮೆಣಸು ಅಡಿಗೆ ಮಾಡ್ತಿತ್ತು. ಇನ್ನು ಅಲ್ಲಿ ಆಗ್ರದಲ್ಲಿ ಫ್ರೀಯ ಕೈ ತಿಕ್ಕಿದಂತ ಇದ್ದಾರೆ. ರಫೀಕ್ ಅಂತ ಮುಸ್ಲಿಮ್ಸ್ ಒಬ್ಬ ತರೀಕೆ ಕೈಕಾಲು ತಿಕ್ತಾನಂತೆ ಪುಣ್ಯಾತ್ಮ. ಇಲ್ಲಿ ಅರಸಿಕೆರೆ ತಿಕ್ತಾರೆ. ಇನ್ನು ಇಷ್ಟೇ ಎಷ್ಟು ಅಂದಾಶ್ರಮ ವೃದ್ಧಾಶ್ರಮ ಮಾಡ್ಕೊಂಡು ಪುಣ್ಯಾತ್ಮರು ಸೇವೆ ಮಾಡ್ತಾವ್ರೆ. ಅವ್ರ ಬಗ್ಗೆ ಕೆಟ್ಟನೆ ಮಾತಾಡ್ತಾ ಅವಳನ್ನ ಹೇಳ್ತಾ ಅವ್ರ ಮನ್ಸಿಗೆ ಬೇಜಾರು ಮಾಡ್ತಾ ಬರ್ತಾ ಇದೀವಿ ನಾವು. ಅದಕ್ಕೆ ನಮ್ ಕೈಲಿ ಏನು ಮಾಡಕ್ಕಾಗ್ತಾ ಇಲ್ಲ ಅಂತ ತೆರೆ ಹಿಂದೆ ಮಾಡಿದಂತಾರು ಎಷ್ಟು ಪಬ್ಲಿಕ್ ಪರ್ಸನ್ ಕಸ ಹೊಡಿತಾರೆ, ಆಯಗಳು ನರ್ಸ್ಗಳು ಕಕ್ಕ ಬರ್ತಾರೆ. ನಾವು ಅಪ್ಪ ಅಮ್ಮನೆ ಮುಟ್ಟಲ್ಲ. ಎಲ್ಲ ಯಾರು ಮಿಲಿಟರಿ ಸೇವೆ ಮಾಡದ ಪುಣ್ಯಾತ್ಮರಿದ್ದಾರೆ, ರೈತರಿದ್ದಾರೆ ಇಲ್ವಾ? ಯಾರ ಬಗ್ಗೆ ಕೆಟ್ಟನ ಮಾತಾಡ್ತಾರೆ ಅವ್ರಿಗೆಲ್ಲ ಒಂದ್ಸಲ ಗೌರವ ಕೊಡೋಣ ನಮ್ಮ ಕಡೆ. ಈಗ ಈಗ ಪಬ್ಲಿಕ್ ಸರ್ವೆಂಟ್ ಪೊಲೀಸರು ಉದಾಹರಣೆ ಸಣ್ಣ, ಈಗ ಪೊಲೀಸರು ಇಲ್ಲದೆ ಹೋದ್ರೆ ಎಲ್ಲರೂ ಕೆಟ್ಟರಿಲ್ಲ, ಪೊಲೀಸರು ಇಲ್ಲದೆ ಹೋದ್ರೆ ಸೇವೆ ಮಾಡೋಕ್ಕಾಗಲ್ಲ. ಮೊನ್ನೆ ಯಾರೋ ಒಂದು ಫಂಕ್ಷನ್ ನೋಡ್ತಾ ಇದ್ದೆ ನಾನು, ಪೊಲೀಸ್ ನಿಮ್ಗೆ ದಯವಿಟ್ಟು ಯಾರು ಪಬ್ಲಿಕ್ ಪರ್ಸನ್ ಅವರಿಗೆ ತೊಂದರೆ ಕೊಡಬಾರ್ದು ಅಂತ ನಾನು ವಿನಂತಿ. ಯಾರೇ ಸೇವೆ ಮಾಡ್ತಾರೆ ಅವರಿಗೆಲ್ಲ ನಮ್ಮ ಕಡೆಯಿಂದ ದೇವಸ್ಥಾನದಿಂದ ಕೊಡ್ತೀನಿ. ಚಿಕ್ಕ ಮಕ್ಕಳು ಎರಡು ಬೇಕಾದ್ರೆ ಎರಡು ಸರಿ ಬನ್ನಿ. ಮತ್ತೊಂದಿದ್ಯಾ? ಚಿಕ್ಕ ಮಕ್ಕಳು ಬೇಕಾದ್ರೆ ಎರಡು ಸರಿ ಬನ್ನಿ, ಪರವಾಗಿಲ್ಲ. ಚಿಕ್ಕ ಮಕ್ಕಳ ಕಾಲ ಪ್ಲೇಟ್ ಕೊಡಲ್ಲ, ಯಾಕೆಂದ್ರೆ ಎರಡು ರೂಪಾಯಿ ನಮ್ಮ ಅಪ್ಪ ಒಂದ್ ಸಾವಿರ ಕಾಯಿಸೋದು ಪ್ಲೇಟ್ ಎರಡು ರೂಪಾಯಿ ಒಂದು. ಮಳೆ ಬಂತು ನಿಮ್ ಕಡೆ ಬಿಸಿಲಲ್ಲಿ ಆರಾಮ ಕೂತ್ಕೊಳ್ರಿ ಆಯ್ತಾ? ಹಾ, ಎಷ್ಟು ಮಂದಿ ಬಂದಿರಿ ನೀವು?
ಒಂಬತ್ತು ಜನ ಬಂದ್ವಿ.
ಅವ್ವ ಒಂಬತ್ತು ಜನ.
ಒಂಬತ್ತು ಜನ ಬಂದ್ವಿ.
ನೀವು ಕೂಲಿ ಮಾಡಿದ್ದೀರವ? ಒಂಬತ್ತು ಜನಕ್ಕೆ ಸಾರಿ ಕೊಡ್ತೀನಂತ ಈಗ. ಹಾ, ಕೊಡೋಣ ಬೇಡವಾ? ಇಲ್ಲೇನು ದುಡ್ಡಿಲ್ಲ, ಎದ್ರ ಬೇಡ, ಫ್ರೀ.
ಬರೇ ಹೆಣ್ಮಕ್ಳು ಬಂದಿವಣ ಅಲ್ಲಿಂದ.
ಹಾ,
ಬರೇ ಹೆಣ್ಮಕ್ಳು ಒಂಬತ್ತು ಜನ ಬಂದಿವಿ ಬಳ್ಳಾರಿ.
ಹೆಣ್ಮಕ್ಳು ಬಂದಿರವ? ಬಸ್ ಫ್ರೀ ಅಲ್ವಾ? ಕೇಳತ್ರ ಮತ್ತೆ ಅಪ್ಪಂಗೆ ಅಮ್ಮಂಗೆ ಕೆಲಸ ಕಡೆ ಕೊಡಲ್ಲ, ಉದ್ಯೋಗ ಅಪ್ಪ ಅಮ್ಮಿಂದಾರಿ ಮಾತ್ರ ಕೊಡ್ತೀವಿ. ಇನ್ನ ಗಂಡ್ಮಕ್ಳು ನೀವು ಅಷ್ಟೇ, ನಮ್ಗೆ ಅಪ್ಪ ಅಮ್ಮ ಇಲ್ಲ, ನಮ್ಗೆ ಯಾರಿಲ್ಲ ಅಂದ್ರೆ ಬಂದ್ ನೀವೇ ಸೇವೆ ಮಾಡ್ಬೋದು, ನಮ್ಮ ಕೈಲೇ ಸಹಾಯ ಮಾಡ್ತೀವಿ. ಅರ್ಥ ಆಗ್ತದಾ? ಯಾರು ಬೇಕಾದ್ರೆ ಬಂದು ಸೇವೆ ಮಾಡ್ಬೋದು. ನೀವು ಒಂಬತ್ತು ಜನಕ್ಕೆ ಸುಳ್ಳು ಹೇಳ್ತೀನಿ, ನಿಜ ಹೇಳ್ತೀನಿ ನೀವು.
ಇಲ್ಲ, ಬಳ್ಳಾರಿ ಆಧಾರ್ ಕಾರ್ಡ್
ಆಧಾರ್ ಕಾರ್ಡ್ ಬಸ್ಸಿಗೆ ಕೊಡು.
ಅಲ್ಲ, ಬಳ್ಳಾರಿ ಅಡ್ರೆಸ್.
ಕೂಲಿ ಮಾಡ್ತಾನೆ ನೀವು, ರೈತರಿದ್ದೀರಾ? ಯಾಕೆ ದಾನ ಮಾಡ್ತೀನಿ ಅಂತ ಲಾಸ್ಟ್ಗೆ ಹೇಳ್ಬಿಡ್ತೀನಿ. ಒಂದೇ ಒಂದು ನೂರು ರೂಪಾಯಿ ದುಡ್ಡು ಇರ್ಲಿಲ್ಲ, ಡಾಕ್ಟರ್ ಒಬ್ಬ ಮಗು ನೋಡಿರ್ಲಿಲ್ಲ ಅಂತ ಬಡವ ನಾನು. ಅದೆಲ್ಲ ಹದಿನೈದು ವರ್ಷ ಮಗಳು ನಂಗೆ. ನಮ್ಮ ಅಪ್ಪ ಕರೆಂಟ್ ಹೊಡ್ಬಿಟ್ಟಿದ್ದು ಬೆಂಗಳೂರಲ್ಲಿ. ಎಂಟನೇ ಮೇಲೆ ಯಾರು ನೆಂಟರು ಬಂದಿಲ್ಲ, ಅಪ್ಪ ಚೆನ್ನಾಗಿದ್ದಾನೆ. ಈಗ ಮಕ್ಕಳಿದ್ದಾನೆ ನಂಗೆ. ಅದಕ್ಕೆ ಇಂಥ ಬಡವರಿಗೆ ಸೇರಿ ಕೊಟ್ಟ ಕೊಡೋಣ ಬೇಡವ? ಏನ್ ಮಾಡೋಣ? ಯಾರು ಐನೂರು ರೂಪಾಯಿ ಇಟ್ಕೊಳ ದುಡ್ಡ ಬೇರೆ ಕಡೆ ಹೋಗ್ತೀವಿ. ಅಜ್ಜಿ ಅಲ್ಲಿ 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 ಕಟ್ಟಿಸ್ತೀನಿ ಬರ್ರಿ ಲಾಸ್ಟ್. ಓ ನಿನ್ ನಿನ್ಗವ ಅಲ್ಲೂ ಏ ಡಾಕ್ಟರ್ ಅಲ್ಲಿ ಕಟ್ಟಿಸ್ತೀರಪ್ಪ ಇವ್ರಿಗೆ. ಹುಡ್ಕ ಅಲ್ಲಿ ನಾನು ಈಗಲೇ ನುಲ್ದಿಯಲ್ಲ ನೀನು, ಅವಾಗ ಹತ್ರ ಆಯ್ತಾ? ಯಜಮಾನ್ ಅವರ ಮನೆಗೆ
ಅದೇ ಸ್ವಾಮಿ.
ಒರಿಜಿನಲ್ ಲವ್ ನಿಮ್ದು.
ಬಳ್ಳಾರಿ.
ಈಗೆಲ್ಲ ಮೂರು ತಿಂಗಳು ಮೂರು ವರ್ಷ ಡೈವರ್ಸ್. ನೀವು ಹಿಡ್ಕಂತೀಯ ಅಲ್ಲಿ ಒಂಬತ್ತು ಜನ ಅಂದ್ರೆ ಜಾಸ್ತಿ ಏನಿದ್ರಲ್ಲ ಅಲ್ವಾ? ನೀವೆಲ್ಲರೂ ಸೇರಿ ನೀವೆಲ್ಲರೂ ಸೇರಿ ಒಂದು ಆಶ್ರಮ ಮಾಡಿ ನಿಮ್ಗೆ ಹೆಂಗ್ ಮಾಡ್ತೀರಣ್ಣ? ಮಾಡಿ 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 ಮಾಡಿ. ಹಾ, ಕೋಟಿ ಕೋಟಿ ದುಡ್ಡು ಬಂದಂಗಾಯ್ತು. ಹೇಳ ಏನ್ ಬಂತ ಹೇಳ್ರಿ? ಎಷ್ಟು ಕೋಟಿ ಬಂದಂಗಾಯ್ತು? ಹುಷಾರ ಜೀವನ ಮಾಡಿ. ಒಂಬತ್ತು ಕೋಟಿ ಉಂಗುರ ಮಾಡಿ ಹೇಳಿದೆ ನೀನು.
ಸ್ವಾಮಿ ಮೊಣಕಾಲು ಭಾರಿ ಮೊಣಕಾಲು.
ಮನ್
ಏಯ್ ಬಲ್ಲ ಕೊಡ್ರ.
ಹಾಯ್ ಇಲ್ಲಿ ಮಕ್ಕಳು ಎತ್ಕೊಂಡ ಹೊಸ ಕೊಟ್ಬಿಡ್ತೀವಂತೆ. ಕೂತ್ಕೊಳ್ಳಿ, ಹೋಗಿ ಬಾ. ಕಂದ ಬೈಲ ಪಪ್ಪಿ ಕೊಡಂದ ಸುಮ್ ಸುಮ್ಮನೆ ಅನ್ನ ಕೊಡ್ತಾರ ಮಕ್ಕಳು ದೇವರಲ್ಲಪ್ಪ ಅಲ್ವಾ? ಅದು ಬ್ಯಾಡ್ ಮೆಸೆ ಮಾಡಲ್ಲ ಅವು, ದೊಡ್ಡವಾದ್ರೂ ಮೆಸೆ ಹಾಕ್ತಾರಂತ. ಇಲ್ಲ ಕಂಡ ಬಗ್ಗೆ ಮಾಡ್ತಾರೆ. ಓ ಮಮ್ಮಿ, ಯಾವೂರು? ಪಾವಗಡವೆ. ಯಾರು ಬಂದಿರಿ? ಸ್ಯಾರಿ ಕೊಡಲ್ಲ, ಪಾವಗಡ ಅಜ್ಜಿ ಬಂದು ಬೈತಂತೆ. ಹಾಕು ಹಾಕು, ಅಲ್ಲಿ ಬಾಕು, ಅಲ್ಲಿ ಬಾ, ಅಲ್ಲಿ ಬಾ. ಮಗನೇ ಪ್ಲೇಟ್ ತೆಗಿ, ಇಲ್ಲಿ ಬಾ, ಇಲ್ಲಿ ಚೆಲ್ಬಾರ್ದು, ಹಿಂಗೆ ಎಳ್ಕೊಂಡು ಒಳಗಾಕಿ ಇಟ್ಕೊಂಡು ಪ್ಲೇಟ್ ಏನಾಗಲ್ಲ, ಬೈಕೊಂಡು ಬೈಕಂತಾರೆ ಹಿಂಗೆ. ಮಕ್ಕಳೆಲ್ಲ ನೋಡಾಕು, ದೊಡ್ಡ ಚಾಯ್ಸ್ ಹಾಕು. ಪಾವಗಡ ಅಜ್ಜಿ ನೀನು
ಹ್ಞೂ ಸ್ವಾಮಿ.
ಅಜ್ಜಿ ಕಡೆ ಯಾರ ಕಡೆ ಪಾವಗಡ ಕಡೆ ಹೋಗೋರು ಯಾರಿದ್ರು ಅಜ್ಜಿ ಕಾಣೋರು ಜೊತೆ ಕಾಣೋರಪ್ಪ, ದಯವಿಟ್ಟು ಬಸ್ ಏನ್ ಫ್ರೀ, ಬಸ್ ಹಾಕ್ಬೇಡಿ. ಅಲ್ವಾ? ಏ ಆಶೀರ್ವಾದ ಮಾಡಕ್ಕಲ್ಲ ನಡಿ ದೊಡ್ಡ.
ಬಾರ ಬಾರ ಬಾರಮ್ಮ.
ಏ ನೀನೇ ಮಾಡ್ಬೇಕು ನನಗೆ, ನೀನೇ ಮಾಡ್ಬೇಕು ಕಲಿ ಪ್ರಸಾದ ಆಶೀರ್ವಾದವ. ಬರಲ್ಲ ಸಮಯ ಒಳ್ಳೆ ಬುದ್ಧಿ ಕಲ್ತಿಯಲ್ಲ, ನೋಡಿ ಮಾಡ್ಕೋಬೇಕು ಮತ್ತೆ ದಯವಿಟ್ಟು. ಎಲ್ಲ ಹೆಸರು ಹೊಡ್ಕೊಂತ ಇರ್ಬೇಕು, ಕೊಡ್ತಾ ಇರ್ಬೇಕು, ಎಲ್ಲರೇ ಗಟ್ಟಿ ಆಗುತ್ತೆ. ಜನ ಜಾಸ್ತಿ ಇದ್ದಾರೆ ನನಗೆ, ಜನ ಏಳು ಜನ ಎಂಟು ಇರ್ತಾರೆ ಬೆಳಿಗ್ಗೆ ಹೊತ್ತು, ಒದ್ದೆಲ್ಲ ಲೇಸ್ ಆಗ್ಬಿಡ್ತಾರೆ. ದೊಡ್ಡ ಮಕ್ಕಳು ಚೆನ್ನಾಗಿದೆಯವ, ನೀನು ಬೇರೆ ಮಕ್ಕಳ ಬಾ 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 ಇಲ್ಲಿ ಪಗಣ ಬಂಗಾರ
ಅಲ್ಲಿ ಹೋಗಲ್ಲ, ಒಂದೇ ಇರೋದು, ಒಂದೇ ಇರೋದು ಅಲ್ಲಿ ಒಬ್ಬ
ಬಾಬಲ್ಲಿ ಬಂಗಾರ ಬಾಯ ಮಗನೇ ಕಂದ ಇಲ್ಲಿ ಬಾ ಕದ ಏ ಬೋಳಿ ಮಗನೇ
ನೋಡಿ, ಪ್ಲೇಟ್ ಎಲ್ ಬೇಕಲ್ಲಿ ಎಸಿಬಾರ್ದು, ದಯವಿಟ್ಟು ನೋಡಿ ಅಲ್ಲೇ ಹಾಕ್ಬೇಕು. ಅಲ್ದ ಕೈ ತೊಳಿಬೇಕು, ಪ್ಲೇಟ್ ಎಲ್ ಬೇಕಲ್ಲಿ ಎಸಿಬಾರ್ದು, ನೋಡಿ ಅಲ್ಲೇ ಹಾಕ್ಬೇಕು.
ಪಾಪ ಹೋಗ್ತೀನಿ
ರಮಣ
ಪ್ರಸಾದ ತಿಂದ ಭಕ್ತಾದಿಗಳು ಪ್ಲೇಟ್ ಎಲ್ ಬೇಕಲ್ಲಿ ಎಸಿಬಾರ್ದು.
ಇಲ್ಲಿ ಮೇಲೆ ಹೋಗು. ಇಲ್ಲಿ ಇಲ್ಲಿ ಸಿಮೆಂಟ್ ಇಲ್ಲಿ ಕಂದ ಇಲ್ಲಿ ಹೋಗು.
ಅಣ್ಣ ಒಂದು ಪ್ಲೇಟ್ ಕೊಡೋಣ.
ಯಾರಿಗ ಯಾರಿಗೆ
ಕೊಟ್ಟಾರ
ಊರು ಬೆಂಗಳೂರು ಹೋಯ್ದವಪ್ಪ ಬೇರೆ ಕಂದ ಇಬ್ರು ಅಂದ್ರ ಎರಡಂದ್ರೆ ಹತ್ರ ಮತ್ತು
ಹ್ಞೂ.
ರಾಮು ಅಣ್ಣ ಕೊಳ್ಳಿ ಎರಡಂದ್ರ ಎರಡಂದ್ರ
ಅಲ್ಲೇ ಅಲ್ಲೇ ಬನ್ನಿ, ಅಲ್ಲಿ ಕಲ್ಲಿ ಕಲ್ಲಿಂತ ಬನ್ನಿ.
ಯಾರು ಹೆಲ್ಪ್ ಮಾಡ ಬರ್ಲೆ ಕೊಡ್ತೇನೋ ಬೈಕು ಮೈ ಕೊಡ ಏನಂದ್ರೆ ಕೊಡಿಲ್ಲ ಬರಲ್ಲ ಅಂದ್ರು ಇಲ್ಲ ಅಂದ್ರು ಬರಲ್ಲ ಇಬ್ರು. ಯಾವ ಊರ ತಾವು?
ಹಾಂ ಸರ್ ನಮಸ್ಕಾರ.
ಹೇಳಿ.
ನಾನು ಗುರ್ತಾ ಹಿಡಿದೆ, ನೀವು ಒಂದು ಮೂರು ತಿಂಗಳು ನಾಲ್ಕು ತಿಂಗಳಿಂದ ಬಂದಿದ್ದೆ.
ಹ್ಮ್
ಆಮೇಲೆ ನನಗೆ ನಿಮ್ಮ ಕೆಲಸದ ಬಗ್ಗೆ ನಾವು ನಿಮ್ಗೆ ಇದು ಎಲ್ಲ ಆಗ್ತಾ ಇದೆ ಒಳ್ಳೆಯದು.
ಹ್ಮ್
ಆದರೆ ಒಂದೇ ಬಾಕಿ ಉಳಿದಿದೆ ನಂದು, ನನ್ನ ಮದುವೆ ಬಗ್ಗೆ ಅಷ್ಟೇ ಉಳಿದಿದೆ.
ಹ್ಮ್
ಎಲ್ಲ ಚೆನ್ನಾಗಿ ನಡೀತಿದೆ. ದೇವರು ನನಗೆ ಎಲ್ಲ ಏನು ಕಡಿಮೆ ಮಾಡಿಲ್ಲ, ಕೆಲಸನೂ ಕೊಟ್ಟಿದ್ದಾನೆ.
ಹ್ಮ್ ಹ್ಮ್
ಆ ನಂತರ ಮನೆಯಲ್ಲೆಲ್ಲ ಚೆನ್ನಾಗಿದ್ದಾರೆ. ಆದರೆ ಒಂದು ಮದುವೆ ಅಷ್ಟು ಒಂದು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಆದಷ್ಟು ಬೇಗ ಮದುವೆ ಅಲ್ಲಿ ಇಬ್ರು ಅಂತರ ಹಾಕಿನಿ.
ಆದಷ್ಟು ಹಾಂ.
ಇಲ್ಲಿ ಬರ್ಲಿ ಪ್ರಸಾದ್ ತಿನ್ನಂತ ಫಸ್ಟ್, ಆಮೇಲೆ ಮಾತಾಡೋಣಂತೆ ಬೇರೆ ವಿಷಯ. ಬರ್ಲಿ ಸರಿ. ಸುಮ್ಮನೆ ಕೂತಾರೆ ಯಾರು ಜಾಗ ಬಿಡಿ ಇಬ್ರಿಗೆ. ಇವರು ದೇವಮ್ಮನವರು ಇವರು. ಅಮ್ಮ ನೀವು ಕುತ್ಕೊಳ್ಳಿ, ಪರವಾಗಿಲ್ಲ ಕುತ್ಕೊಳ್ಳಿ, ಆದಷ್ಟು ಕುತ್ಕೊಳ್ಳಿ. ಕೂತ ಕೂತಮ್ಮ ಕೂತ ಕೂತ ಕಾಲಾಗಲ್ಲ ಕೂತು ಅಡ್ಜಸ್ಟ್ ಮಾಡ್ತೀನಿ ಕೂತು. ಅಮ್ಮ ಕೂತ್ಕೊಳ್ಳಿ, ಯಾಕೆ ಕೂತ ತಮ್ಮ ಏಯ್ ಬಾ.
ಎಲ್ಲೆಲ್ಲಿ ಮಲಗಿದ್ದಾರೆ, ಎಲ್ಲೆಲ್ಲಿ ನೀವು ಬರುವಾಗ ಸಾವಿರ ರೂಪಾಯಿ ಕೊಟ್ಟು ಬಿಲ್ ತಿಂತೀರಿ, ಊಟ ಮಾಡ್ತೀರಿ, ವೇಸ್ಟ್ ಮಾಡೋ ಬದಲು ಆಚೆ ಬಂದು ಯಾರ್ಯಾರೋ ಒಂದು ಊಟ ಕೊಡಿಸಿ, ಕೈಯಿಲ್ದರಿಗೆ, ಕಾಲಿಲ್ದರಿಗೆ, ಕಣ್ಣಿಲ್ದರಿಗೆ. ನಿಮ್ಮ ಮಕ್ಕಳು ಬರ್ತಡೇ ಮಾಡ್ತೀರಿ, ಕೇಕ್ ಕಟ್ ಮಾಡ್ತೀರಿ, ಡಮ ಡಮ ಅಂತೀರಿ, ಪಕ್ಕ ಮನೆ ಎಸೆಯ ಬದಲು ನಿಮ್ಮ ನಿಮ್ಮ ಗ್ರಾಮದಲ್ಲಿ ತುಂಬಾ ಒಂದು ಸಂಘ ಮಾಡ್ಕೊಳ್ಳಿ. ಯಾವ ಸಂಘ ಅಂದ್ರೆ ನಾಲ್ಕು ಜನ ಸಹಾಯ ಮಾಡೋ ಸಂಘ. ಇಲ್ಲಿ ಯಾವ್ದೋ ಹಾಳಿ ಓಳೆ ಹಾಳಿ ರಾಜಕೀಯ ಮಾಡ್ತಾರೆ, ಹೆಸರು ಮಾಡ್ತಾರೆ, ಹೆಸರು ಅವ್ರ ಹೆಸರು ಹಾಳು ಮಾಡ್ಬೇಡಿ. ಯಾವ್ದಾರ ಒಂದು ಒಳ್ಳೆ ಸಂಘ ಮಾಡ್ಕೊಳ್ಳಿ. ನಿಮ್ಮೂರಲ್ಲಿ ಒಳ್ಳೆ ಯಾವ್ದೋ ಮಕ್ಕಳು ಬರ್ತಡೇ ದಿವಸ, ಊರ್ ಬರ್ತಡೇ ದಿವಸ ನೋಡಿ ಚಿಕ್ಕ ತುಂಬಾ ಇರ್ತಾರೆ, ಇರಕ್ ಮನೇಲಿ ಎರಡು ಸೀಟ್ ಕೊಡ್ಸಿ ಅವ್ರಿಗೆ. ಎರಡೇ ಸೀಟು ಆಗತ್ತಾ? ಎರಡು ಬೆಡ್ಶೀಟ್ ಕೊಡ್ಸಿ ಆಗಲ್ವಾ? ಆಗ ಉದ್ಧಾರ ಆಗ್ತೀರಂತೆ. ಇಲ್ಲಾಂದ್ರೆ ಡಿಜೆ ಹಾಕೊಂಡು ಕೊಡಿ, ಆಗ ಜೀವನ ಮುಂದೆ ಬರ್ತೀರಿ. ಯಾಕೆ ಇಷ್ಟೆಲ್ಲ ಹೇಳ್ತೀನಿ ಅಂದ್ರೆ ನಾವು ಊರಿಗೆ ಬಂದಂತಾರೆ ಸಾಮಾನ್ಯ ನಾಗಣ ಅಲ್ಲಿಯ ಕೊಟ್ಟಿನ ಕಲೆಕ್ಷನ್ ಅದೇ ನೀರು ಕುಡಿದು ಬೆಳೆದಾರ ನಾವೆಲ್ಲ. ಏನಾಗಣ ಆ ನೀರಿಗೆ ಅಂತ ಪುಣ್ಯದಿಲ್ಲ. ಮಧುರದ ಕೆರೆ ನೀರು ಮಳೆ ಬಂದ್ರೆ ಗಾಳಿ ಬಂದು ತುಂಬಾ ಅಂತದಲ್ಲ, ಪುಣ್ಯದಳ್ಳ. ಬನ್ನಿ ನೋಡಿ ಅಲ್ಲೇ ಸೈಯೋರು. ಅಲ್ಲ ಮೇಕಪ್ ಮಾಡ್ಕೊಂತಾರೆ, ಬಾ ಅಂದ್ರೆ ಕರೆಯಿಂದ ಕರಿತೀನಿ. ಹಾ ಒಂದೇ ಒಂದ್ ತಿಳ್ಕೊಳ್ಳಿ, ಯಾರು ಭೂಮಿ ಮೇಲೆ ಗುರುಗಳು ಸ್ವಾಮಿಯರು ಪವಾಡ ಪುರುಷನ ಉದ್ಯೋಗ ಆಗಲ್ಲ. ನಾನು ಯಾವತ್ತೂ ಎಲ್ಲೂ ಗುರು ಉದಾಹರಣೆ ನಾನು ಟೋಲಾಗ ಹೋಗ್ತೀನಿ, ಕೆ ವಿ ಕ್ಲಾಸ್ ಸರಿಯಾಗಿ ಗೊತ್ತಿರೋ ಹತ್ತೆರಡು ಬೆಟ್ಟ. ನಾನು ಮದುವೆ ಆದ ಪೂಜಾರ ಮಗಳನ್ನ ನಾನು ಟೋಲಾಗ ಹೋಗ್ತಾ ಇರ್ತೀನಿ. ಒಂದ್ ದಿವಸ ಟೋಲಾಗ ಫ್ರೀ ಹೋಗಲ್ಲ ನಾನು. ಅರ್ಥ ಮಾಡ್ಕೊಂಡ ಡ್ರೈವರ್ ನಾನೇ. ಇಲ್ಲಿ ತೀರ್ಥ. ಮೂರನೇದು ನಿಮ್ಮ ಮನೆ ಬಾಗ್ಲಲ್ಲಿ ಗಡಿಯಾರ ಟಿವಿ ಫೋಟೋ ಇರ್ಬೇಕು. ದೇವ್ರ ದೇವ್ರ ಮನೆಗೆ ಇಕ್ತೀನಿ, ಸ್ನಾನ ಮಾಡಿಲ್ಲ, ಮೈ ತೊಕೊಂಡಿಲ್ಲ, ಹಂಗ್ ಮಾಡಿಲ್ಲ, ಹಿಂಗ್ ಮಾಡಿಲ್ಲ, ಏನೋ ಅನ್ಕೋಬೇಡಿ. ಸೂತ್ಕ ಆಯ್ತಾ, ರಜಾ ಆಯ್ತಾ ನಿಮ್ಗೆ? ಅಡ್ಬಿದ್ದೋಗಿ ಫೋಟೋ ಮುಂದೆ ಏನಾಗಲ್ಲ. ಗಡಿಯಾರ ಟಂಗಡಿ ನಿಮ್ಮ ಮಂದೇವ್ರಿಗೆ ಕೇಳಿ, ನಿಮ್ಮ ಅಪ್ಪ ಅಮ್ಮನಿಗೆ ಕೇಳಿ, ಬೆಳಗ್ಗೆ ನಿಮ್ಮ ಅಪ್ಪ ಅಮ್ಮನ ನಮಸ್ಕಾರ ಮಾಡಿ, ಇಲ್ಲ ಅಂದ್ರೆ ಮಂದೇವ್ರ ನಮಸ್ಕಾರ ಮಾಡಿ ಇಟ್ಕೊಳ್ಳಿ. ಒಳ್ಳೆ ಭೂಮಿ ತಾಯಿ ಗಂಗೆ ಮಾತೆ ಅಂತ, ಆ ಕಡೆ ಗಂಗಮ್ಮ, ಈ ಕಡೆ ದುರ್ಗಮ್ಮನ ಭೂಮಿ ತಾಯಿ ಇಟ್ಕೊಳ್ಳಿ. ಕೆಲ್ಸಕ್ಕೆ ಹೋಗಿ ಮನೆ ಫೋಟೋ ಇಟ್ಕೊಂಡು ಅದನ್ನೇ ಮಾಡ್ಕೊಂಡು ಕೂತ್ಕೊಳ್ಳಿ. ಬೆಳಗ್ಗೆ ಎದ್ದು ನಮಸ್ಕಾರ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗಿ ದುಡೀರಿ. ಸಾಯಂಕಾಲ ಬಂದು ಎರಡು ಕಡ್ಡಿ ಹಚ್ಚಿ ವಾರಕ್ಕೊಮ್ಮೆ ಹಾಲ್ವನ ಮಾಡಿ, ಮೊಸರನ್ನ ಮಾಡಿ. ದೇವ್ರೇನ್ ತಿನ್ನಲ್ಲ, ನಿಮ್ಮ ಮಕ್ಕಳಿಗೆ ನೀವು ತಿಂತ ಬನ್ನಿ. ಮಕ್ಕಳ ಕೈಲಿ ಬರ್ಸಿ, ನಿಮ್ ಕೈಲಿ ಬರೀರಿ ದುರ್ಗಾ ಸ್ಥಳ ಕೃಪೆ ಅಂತ ಬರೀರಿ. ದುರ್ಗಾ ಸ್ಥಳ ಅಂದ್ರೆ ದುರ್ಗಮ್ಮ ಗಂಗಮ್ಮ ನೆಲ ದುರ್ಗಾ ಸ್ಥಳ ಅಂತ ಬಂದು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲೋ, ಯೂಟ್ಯೂಬ್ ಅಲ್ಲೋ ನಿಮ್ಮ ದುರ್ಗಾ ಸ್ಥಳ ನಾವು ಅಂತ ಹೇಳಿ ದುಡ್ಡು ಕೇಳಿರಿ, ಚಂದ ಕೇಳಿರಿ, ಚೀಟಿ ಕೇಳಿರಿ, ಒಂದ್ ರೂಪಾಯಿ ದುಡ್ಡು ಯಾರಿಗೆ ಕೊಡ್ಬಾರ್ದು. ಇದೊಂದು ನಿಮಗೆ ರಿಕ್ವೆಸ್ಟ್. ನಾನು ಬಂದು ಸುಮ್ಮನೆ ಅಲ್ಲಿ ಕೊಟ್ಟು ಬಂದು ಇಲ್ಲಿ ಕೊಟ್ಟು ಬಂದು ನಾನು ಜವಾಬ್ದಾರ, ಲೈವಲ್ಲಿ ಆಗ್ತಾನೆ ಇರ್ತೀನಿ ನಾನು. ಮೋಸ ಹೋಗ್ಬೇಡಿ, ಮೋಸ ಹೋಗ್ಬೇಡಿ, ಮೋಸ ಹೋಗ್ಬೇಡಿ ಅಂತ ಕುಲ್ಮೇಸ್ ಕೊಡಾಕ ಇದ್ರೆ, ನಿಮಗೆ ಆಸೆ ಇದ್ರೆ ಕಾಣಿಕೆ ಡಬ್ಬಿ ತೋರಿಸಿ ನಿಮ್ ಪ್ರೀತಿನ, ಆಯ್ತಾ? ಕಾಣಿಕೆ ಡಬ್ಬಿ ತೋರಿಸಿ ನಿಮ್ ಪ್ರೀತಿನ. ಇಲ್ಲಾಂದ್ರೆ ಗೂಗಲ್ ಪೇ, ಫೋನ್ ಪೇ ಮಾಡ್ತಿದ್ರೆ ಇಲ್ಲಿ ಬಂದ ನನಗೆ ಹೇಳ್ಬೇಕು. ನೀವು ಒಂದ್ ರೂಪಾಯಿ ಮಾಡಿ ಅಡ್ಡಿ ಇಲ್ಲ, ಯಾರಿಗೆ ಬೇಕಾದ್ರೆ ನಂಬರ್ ಕೊಡೋದು, ನಂಬರ್ ತಗೊಳೋದು ಅಲ್ಲಂತಮ್ಮ. ಮೋಸ ಆಗೋ ಅವಶ್ಯಕತೆ ಏನು ಬೇಡ. ನೋಡಿ, ಕಳ್ಳ ಕೂಲ್ ಗ್ಲಾಸ್ ಕೊಡ್ಲೇ ನೋಡಿ, ಕಿತ್ಕೊಂಡು ತಿನ್ನೋದು ಬೇಡ ಅಂತ, ಅದಾಯ್ತಾ? ಇನ್ನೊಂದು ರಿಕ್ವೆಸ್ಟ್ ನಿಮ್ಗೆ, ಯಾರಾದ್ರೂ ನಾನು ನಾನು ಹಂಗ್ ಬಾಳ್ದೀನಿ, ಹಿಂಗ್ ಬಾಳಿನಿ, ಅಷ್ಟು ಕೊಟ್ಟಿದ್ದೀನಿ, ಇಷ್ಟು ಕೊಟ್ಟಿದ್ದೀನಿ ಅಂದ್ರೆ ಒಂದೇ ಒಂದು ಕೆಲಸ ಮಾಡಿದೀನಿ ಸಾಕು. ರಸ್ತೆನಲ್ಲಿ ರಾತ್ರಿ ಹೋಗುವಾಗ ಸಾವಿರ ರೂಪಾಯಿ ಕೊಟ್ಟು ಬೆಸೆದ ಬಡಿ, ನೂರು ರೂಪಾಯಿ ಇನ್ನೂರು ರೂಪಾಯಿ ಸಿಗ್ತಾವ ಬೆಸಿಟ್ಟು ಸಿಗಲ್ಲಂತಮ್ಮ. ರಸ್ತೆಯಲ್ಲಿ ಅಲ್ಲಲ್ಲಲ್ಲೇ ಮಲಗಿರ್ತಾರೆ, ಕೈ ಇಲ್ದರು, ಕಾಲಿಲ್ದರು, ಆಸ್ತಿ ಇಲ್ದರು, ಜಾಗಿಲ್ದರು, ಮಕ್ಕಳ ಮನುಷ್ಯ ಮಲಗಿರ್ತಾರೆ. ಅವ್ರು ಒಂದೊಂದು ಬೆಸೆಟ್ ಹೋಗಿ ಆಗ ಬರೋ ಆನಂದ ಇನ್ನೊಂದು ಭೂಮಿ ಮೇಲೆ ಯಾವ್ದು ಬರಲ್ಲ. ಕರೆಕ್ಟಾ? ಯಾವ ಬರುತ್ತೆ ಆನಂದ? ಕಂಡರ ಮನಿ ಪಟಾಕಿ ಹಚ್ದಾಗ ಆನಂದ ಬರೋದು. ಡಿಜೆ ಹಾಕೊಂಡು ರೋಡ್ ಬ್ಲಾಕ್ ಮಾಡಿ ಯಾವ ಬೇಕಾ ಒಂದು ಸಾಕ್ಷಿ. ಮೂರನೇದು ಯಾರು ಗೊತ್ತಾ? ನಮ್ಗೆ ಅನ್ನ ಹಾಕ್ತಾರೋ, ನಮಗೆ ನಮ್ಮ ಬಗ್ಗೆ ಒಳ್ಳೆ ಭ- ಭಾವನೆಗಳು ಮಾತಾಡ್ದಾರೋ, ನಮಗೆ ದಾರಿ ತೋರಿಸ್ತಾರೋ, ಈ ಮೂರು ಜನಕ್ಕೂ ನೀವು ಗೌರವ ಕೊಡಿ. ಯಾವ ಜೀವನದ ಮುಂದೆ ಬರ್ತಿಲ್ಲ. ಅದಕ್ಕಿಂತ ದೊಡ್ಡ ಐಶ್ವರ್ಯ ಇನ್ನೊಂದಿಲ್ಲ. ಆಮೇಲೆ ದೇವರು. ನಾನ್ ತಿಳ್ಕೊಂಡಂಗೆ ಗುರುಗಳು ನೋಡ್ಬೇಕು ಅಂತಂದ್ರೆ ಕಣ್ಣು ಮುಚ್ಚಿ ಕಣ್ಬಿಡಿ ಒಂದ್ಸರಿ ಕಾಣ್ತಾರೆ ಗುರುಗಳು. ಹಂಗ ನೋಡ್ಬೇಕು ಗುರುಗಳನ್ನ ಅಂದ್ರೆ.